ಮಕ್ಕಳೇ, ಮೊದಲನೇ ಪ್ರಶ್ನೆ 8.1. ಅದರಲ್ಲಿ ಮೊದಲನೇ ಪ್ರಶ್ನೆ ಏನು ಕೇಳಿದ್ದಾರೆ ಅಂತ ಹೇಳಿದರೆ, ABC ತ್ರಿಭುಜದಲ್ಲಿ, ತ್ರಿಭುಜ ABCಯಲ್ಲಿ ಬಿ ಲಂಬಕೋನವಾಗಿದ್ದಾಗ ಇಲ್ಲಿ ನಾನು ಏನು ಮಾಡಬೇಕು? ಲಂಬಕೋನ ಅಂತ ಮಾಡಬೇಕು. ಅರ್ಥ ಆಯ್ತಲ್ವಾ? ಲಂಬಕೋನ ಅಂತ ಹೇಳಿದ್ರೆ ನಿಮಗೆ ಗೊತ್ತಿದೆ ಎಷ್ಟು ಡಿಗ್ರಿ? 90 ಡಿಗ್ರಿ ಇರ್ತದೆ. ಸೊ ಇದನ್ನು ನಾನೇನು ಮಾಡ್ತೀನಿ? ಲಂಬಕೋನ ಅಂತ ಮಾಡ್ತೀನಿ. ಇದೆಂಥದ್ದು? ಕೋನ ಬಿ. ಆಗ ತ್ರಿಭುಜ ABC ಅಂತ ಬರ್ಕೊಳ್ಳಿ. ABC, ಇದು BEC. B ಲಂಬಕೋನವಾಗಿದೆ. AB ಅಂತ ಹೇಳಿದ್ರೆ ಈ ರೇಖೆ ಇಲ್ಲಿಂದ ಹಿಡಿದು ಇಲ್ಲಿ ತನಕ ಎಷ್ಟು centimetre? 24 centimetre. Okay, next BC ಅಂತ ಹೇಳಿದ್ರೆ ಕೆಳಗಿದೆ, ಇಲ್ಲಿದೆ. BC ಎಷ್ಟು ಸೆಂಟಿಮೀಟರ್? 7 ಸೆಂಟಿಮೀಟರ್. ಆದರೆ ಇವುಗಳನ್ನು ಕಂಡುಹಿಡಿಯಿರಿ. ಆಗ ಏನು ಕಂಡುಹಿಡಿಯೋದಕ್ಕಿಂತ ಮೊದಲು ನಾವು ಫಸ್ಟ್ ಇದನ್ನು ಕಂಡುಹಿಡಿಯಲೇಬೇಕು. ಯಾವುದಿದ್ದರೂ ವಿಕರ್ಣ ಇರಬೇಕು, ಹೈಪಾಟ್ನೀಸ್ ಗೊತ್ತಿರಬೇಕು. ನಮಗೆ ಗೊತ್ತಿದೆ ಪೈಥಾಗೊರಸ್ನ ಪ್ರಮೇಯ. ಫಸ್ಟ್ ನಾವು ಅದಕ್ಕೆ ನಾವು ಫಸ್ಟ್ ಕ್ಲಾಸಲ್ಲೇ ಕಲ್ತಿದ್ದೀವಿ ಪೈಥಾಗೊರಸ್ನ ಪ್ರಮೇಯನ ಹೇಗೆ ನಾವು ಪ್ರಾಬ್ಲಮನ್ನು ಸಾಲ್ವ್ ಮಾಡಲಿಕ್ಕೆ ಯೂಸ್ ಮಾಡ್ತೀವಿ. ಇಲ್ಲಿ ಏನಾಗುತ್ತೆ? AC square, ನಾನೇನು ಬರಿತೀನಿ? AC square is equal to AB square plus BC square ಅಲ್ವಾ? ಈಗ AC square ನಾವು ಕಂಡುಹಿಡಿಬೇಕಾಗಿದ್ದು. AB ಅಂತ ಹೇಳಿದ್ರೆ ಅಲ್ಲಿ ಎಷ್ಟು ಕೊಟ್ಟಿದ್ದಾರೆ? 24 whole square. Okay, plus BC ಅಂತ ಹೇಳಿದ್ರೆ 7 ಸ್ಕ್ವಯರ್. ನಮಗೆ 7 7 ಗೊತ್ತಿದೆ, ಈಸಿಯಾಗಿ ಮಾಡ್ಬೋದು. 24 ಸ್ಕ್ವಯರ್ ನಮಗೆ ಗೊತ್ತಿಲ್ಲ. ಸೊ ನಾವೇನು ಮಾಡಬೇಕು? 24 ಇಂಟು 24, ಎರಡು ಸಲ ಸ್ಕ್ವಯರ್ ಅಂತ ಹೇಳಿದ್ರೆ ಏನು ಮಾಡಬೇಕು? ಇಲ್ಲಿ 2 ಘಾತ 2 ಅಂದರೆ ಎರಡು ಸಲ ಬರೆದ್ಬಿಟ್ಟು ಗುಣಿಸಿ. 4 4 16, 1 4 2 8, 1 9. ಇನ್ನೇನು ಮಾಡಬೇಕು ಅಂತ ಗೊತ್ತಿದೆಯಲ್ಲ, ಇಲ್ಲಿ ಇಂಟು ಹಾಕೊಳ್ಳಿ. 2 4 8, 2 2 4. ಸೊ 6 8 8 16, 1 17, 1 576. ಇದಕ್ಕೆ ಎಷ್ಟು ಬಂತು? 576 ಪ್ಲಸ್ 7 7 ಎಷ್ಟು ಬರ್ತದೆ? 49. ಈಗ ಇದಕ್ಕೆ 49 ಸೇರಿಸಿ. ಆಗ 9 10 15 ಆಯಿತು. 1 7 1 8, 9 10 11 12, 12 ಅಂತೇಳಿದ್ರೆ 2 1 5 1 6, 625 ಬಂತು. ಇದೆರಡನ್ನು ಕೂಡಿಸಿದಾಗ ನಮಗೆ ಎಷ್ಟು ಬಂತು? 625. ಆಗ AC square ಅಂತ ಹೇಳಿದ್ರೆ 625, AC ಅಂತ ಹೇಳಿದ್ರೆ ವರ್ಗಮೂಲ, ಇದ್ರದ್ದು ವರ್ಗಮೂಲ ಸ್ಕ್ವೇರ್ ರೂಟ್ 625. ನೀವು ಸಾಧಾರಣ ಇದೆಲ್ಲ ಕಲ್ತಿರ್ತೀರಿ. ವರ್ಗಮೂಲ ಯಾವುದನ್ನು ಗುಣಿಸಿದಾಗ ಎರಡು ಸಲ ಗುಣಿಸಿದಾಗ 625 ಬರ್ತದೆ. 25 25 25 ನಮಗೆ 625 ಬರ್ತದೆ ಮಕ್ಕಳು. ಸೊ AC ಬೆಲೆ ಬಂದು ಇದು ಬಂದು ಎಷ್ಟಾಯ್ತು ಈಗ? 25 ಆಯಿತು. ಇಷ್ಟಾದಮೇಲೆ ಇನ್ನು ಈಸಿಯಾಗಿ ಮಾಡ್ಬಿಡ್ಬೋದು ಅಲ್ವಾ? ಈಗ ಫಸ್ಟ್ ಕೇಳಿರೋದು ಸೈನ್ ಎ ಕೇಳಿದ್ದಾರೆ. ಸೈನ್ ಎ ಅಂತ ಹೇಳಿದ್ರೆ, ಸೈನ್ ಅಂತ ಹೇಳಿದ ತಕ್ಷಣ ನಿಮ್ಗೆ ಏನು ಗೊತ್ತಿರಬೇಕು? ಇಲ್ಲಿ ಮಾಡ್ತೀನಿ, ಸೈನ್ ಎ ಕೊಟ್ಟಿದ್ದಾರೆ. ಎ ಎಲ್ಲಿದೆ? ಎ ಕೋನ ಇರೋದು ಇಲ್ಲಿ ಅಲ್ವಾ? ಇಲ್ಲಿ ಕೋನ ಇರೋದು ಸೈನ್ ಎ. ಸೈನ್ ಎ ಕಂಡುಹಿಡೀರಿ ಅಂತ ಹೇಳಿದ ತಕ್ಷಣ ನೀವು ಕಲ್ತಿರಬೇಕು ಅಭಿಮುಖ ಬೈ ವಿಕರ್ಣ, ಆಪೋಸಿಟ್ ಬೈ ಹೈಪಾಟೆನ್ಯೂಸ್, ಅಭಿಮುಖ ಬೈ ವಿಕರ್ಣ ಅಥವಾ ಆಪೋಸಿಟ್ ಬೈ ಹೈಪಾಟೆನ್ಯೂಸ್ ಅಂತ. ಅಭಿಮುಖ ಬಾಹು ಯಾವುದು? ಇದಕ್ಕೆ ಅಭಿಮುಖವಾಗಿರುವಂಥದ್ದು 7. ವಿಕರ್ಣ ಯಾವುದು? ಹೈಪಾಟೆನ್ಯೂಸ್ 25. ಅರ್ಥ ಆಯ್ತಲ್ಲ ಮಕ್ಕಳೇ? 7 ಬೈ. ಈಗ ಕಾಸ್ ಎ ಕೇಳಿದರೆ ಇದನ್ನೇ ಕಾಸ್ ಎ. ಕಾಸ್ ಎ ಅಂತ ಹೇಳಿದ್ರೆ ಸೂತ್ರ ಏನು ನಿಮಗೆ? ಪಾರ್ಶ್ವಬಾಹು ಬೈ ವಿಕರ್ಣ, ಅಡ್ಜಸೆಂಟ್ ಬೈ ಹೈಪಾಟೆನ್ಯೂಸ್ ಇಂಗ್ಲೀಷ್ನಲ್ಲಿ. Okay, adjacent by hypotenuse. So ಪಾರ್ಶ್ವಬಾಹು ಯಾವುದು? ಈ ಕೋನ ಯಾವುದರಿಂದ ಬಾಹುವಿಂದ ಉಂಟಾಗಿದೆ? ಈ ಬಾಹುವಿನಿಂದ ಉಂಟಾಗಿದೆ. ಯಾವ ಬಾಹು? AB ಬಾಹುವಿನಿಂದ ಉಂಟಾಗಿದೆ. ಸೊ ನಾವು ಬರಿತೀವಿ AB ಎಷ್ಟು ಬಂದಿದೆ? 24 ಬೈ ವಿಕರ್ಣ ಎಷ್ಟು? 25. ಈಸಿ ಇದೆಯಲ್ವ ಮಕ್ಕಳೇ? ಇದೇ ಥರ. ಆದರೆ ಇಲ್ಲಿ ಏನು ಮಾಡಿದ್ದಾರೆ? ಸೈನ್ ಸಿ, ಸೈನ್ ಸಿ ಅಂತ ಹೇಳಿದ್ರೆ ಎಲ್ಲಾಗಿದೆ? ಇಲ್ಲಾಗಿದೆ. ಇದಕ್ಕೆ ಸೈನ್ ಅಂತ ಹೇಳಿದ ತಕ್ಷಣ ನಾವೇನಂತ ಬರಿಬೇಕು? ನೀವು ಇದನ್ನು ಮಾಡಿರ್ತೀರಾ ಅಂತ ಯೋಚನೆ ಮಾಡ್ತೀನಿ. ಯಾಕೆ ಅಂತಂದರೆ ಇಂಟ್ರೊಡಕ್ಷನ್ ಕ್ಲಾಸ್ನಲ್ಲೇ ಸ್ವಲ್ಪ ಇದ್ರದ್ದು ಬಗ್ಗೆ ಹೇಳಿರೋದ್ರಿಂದ ಕಲ್ತೋರು ಇದನ್ನು ಇಂಟ್ರೊಡಕ್ಷನ್ ನೋಡಿದ್ರೆ ನೀವೇ ಮಾಡ್ಕೊಂಡು ಹೋಗುವಂತಹ ಕ್ಲಾಸ್ ಮಕ್ಕಳೇ ಇದು. ಸೈನ್ ಸಿ, ಸೈನ್ ಸಿ ಅಂತ ಹೇಳಿದ್ರೆ ಇದು ಸಿ, ಸೈನ್ ಸಿ ಅಂತ ಹೇಳಿದ್ರೆ ಅಭಿಮುಖ, ಅಭಿಮುಖ ಅಂತ ಹೇಳಿದ್ರೆ ಅಭಿಮುಖ ಬಾಹು ಬೈ ವಿಕರ್ಣ, ಆಪೋಸಿಟ್ ಬೈ ಹೈಪಾಟೆನ್ಯೂಸ್. ಇಲ್ಲಿ ಆಪೋಸಿಟ್ ಏನಿದು? 24 ಅಲ್ವಾ? ವಿಕರ್ಣ ಎಷ್ಟಿದೆ? 25 ಸೈನ್ ಸಿಗೆ. ಈಗ ಕಾಸ್ ಸಿ, ಇದೇ ಇಲ್ಲಿ ಕಾಸ್ ಸಿ ಎಷ್ಟು ಅಂತ ನೋಡಬೇಕು. ಕಾಸ್ ಸಿ ಅಂತ ಹೇಳಿದ್ರೆ ಪಾರ್ಶ್ವ ಬೈ ವಿಕರ್ಣ, ಅಂದರೆ ಅಡ್ಜಸೆಂಟ್ ಬೈ ಹೈಪಾಟ್ನಿಸ್. ಪಾರ್ಶ್ವಬಾಹು ಯಾವುದು? ಈ ಕೋನ ಯಾವುದರಿಂದ ಆಗಿದೆ? ಯಾವ ಬಾಹುವಿನಿಂದಾಗಿ? ಈ ಬಾಹುವಿನಿಂದ. ಇದು ವಿಕರ್ಣ ಆಗುತ್ತೆ, ಇದು ಹೈಪಾಟ್ನಿಸ್ ಆಗುತ್ತೆ. ಸೊ ಇದನ್ನು BC ತಗೊಳ್ತೀರಾ. BC ಎಷ್ಟು ಕೊಟ್ಟಿದ್ದಾರೆ? 7 ಬೈ ವಿಕರ್ಣ ಎಷ್ಟು? ಹೈಪಾಟ್ನಿಸ್ 25. ಈಸಿ ಇದೆಯಲ್ಲ ಮಕ್ಕಳೇ? ಇದು ಈಸಿ ಇದೆ. ಏನು ಮೇಯ್ನ್ ಅಂತ ಹೇಳಿದ್ರೆ ಫಸ್ಟ್ ಇದನ್ನು ಕಲ್ತ್ಕೊಳ್ಳೋದು ಒಳ್ಳೆಯದು. ಯಾವುದನ್ನು ಕಲ್ತ್ಕೋಬೇಕು? ಪೈಥಾಗೋರಸ್ನ ಪ್ರಮೇಯವನ್ನು ಉಪಯೋಗಿಸಿ ಏನನ್ನು ಕಂಡುಹಿಡಬೇಕು? ಈ ಪೈಥಾಗೋರಸ್ನ ಪ್ರಮೇಯವನ್ನು ಬಳಸಿ ನಾವು ಯಾವುದನ್ನು ಕಂಡುಹಿಡಬೇಕು? ಫಸ್ಟ್ ಒಂದು ಬಾಹುವನ್ನು ಕಂಡುಹಿಡ್ಕೊಳ್ಬೇಕು. ಎಲ್ಲದಕ್ಕೂ ಇಂಪಾರ್ಟೆಂಟ್ ಅಷ್ಟೇ, ಪೈಥಾಗೋರಸ್ನ ಪ್ರಮೇಯ ಬಳಸೋದು, ಒಂದು ಯಾವುದು ಕೊಡದೇ ಇರುವಂಥ ಬಾಹು ಅದನ್ನು ಕಂಡುಹಿಡಿಯೋದು. ಮತ್ತು ಇದನ್ನು ನೀವು ಕಲ್ತಿರಬೇಕು. ಸೈನ್ ಎ ಅಂತ ಹೇಳಿದ್ರೆ, ಸೈನ್ ಥೀಟಾ ಅಂತ ಹೇಳಿದ್ರೆ ಅಭಿಮುಖ ಬಾಹು ಬೈ ವಿಕರ್ಣ, ಆಪೋಸಿಟ್ ಬೈ ಹೈಪಾಟ್ನಿಸ್ ಅಂತ ಹೇಳೋದನ್ನು ಅದೆಲ್ಲ ಕಲ್ತಿರಲೇಬೇಕು. ಅದಕ್ಕೆ ನೋ ಶಾರ್ಟ್ಕಟ್ ಫಾರ್ that ಅಲ್ವ, ಆಯಿತಾ? ಯಾಕೆ ಅಂತ ಹೇಳಿದ್ರೆ ಇದನ್ನೆಲ್ಲ ಕಲಿಯೋದ್ರೆ ನಿಮ್ಗೆ ಏನೂ ಮಾಡಲಿಕ್ಕಾಗಲ್ಲ. ವೆರಿ ಈಸಿ ಸ್ಕೋರಿಂಗ್ ಮಾರ್ಕ್ಸ್. ನಿಮಗೆ ಆಲ್ರೆಡಿ ಬ್ಲೂ ಪ್ರಿಂಟ್ ಬಗ್ಗೆ ಹೇಳಿರ್ಬೋದು ಮಕ್ಕಳೇ. ಈ ಸಲ ನಮಗೆ ಕನ್ಸ್ಟ್ರಕ್ಷನು ಆ ಥರದ್ದೇನಿಲ್ಲ. ಹಾಗೆ ಅಂತೇಳಿ ನಾವು ಎದುರ್ಕೊಳ್ಳೋ ಅವಶ್ಯಕತೆಯೂ ಇಲ್ಲ.
12 ಮಾರ್ಕಿಗೆ ನಾಲೆಜ್ ಕ್ವಶನ್ನೇ ಬರುತ್ತೆ. ನೀವು ಕಲಿಯುವಂಥ ಕ್ವಶನ್ಸ್ ಹೇಗಿರುತ್ತೆ ಅಂತಂದರೆ ಈ ಥರ ಫಾರ್ಮುಲಾಸ್ ಇರ್ಬೋದು, ಅದೆಲ್ಲ 12 ಮಾರ್ಕ್ಸಿಗೆ ಬರುತ್ತೆ. ಸೊ 12 ಮಾರ್ಕ್ಸನ್ನು ಪರ್ಫೆಕ್ಟಾಗಿ ತೊಗೊಳ್ಲಿಕ್ಕೆ ನೋಡಿ. ಈ ಲೆಸನಲ್ಲಿ ಇದನ್ನು ಅಪ್ಲಿಕೇಶನ್ ಲೆವೆಲ್ ಸ್ವಲ್ಪ ಹೊರಗಿಂದ ಬಂದರು ಈ lesson first lesson 8.8 first exercise ಅಲ್ವಾ, 8.1 ಮತ್ತು ಇದರಲ್ಲಿ ಯಾವುದೆಲ್ಲ ಬರುತ್ತೆ ಟ್ರಿಗ್ನೋಮೆಟ್ರಿಲಿ 8.1 8.2 ಬರುತ್ತಲ್ವ ಎಕ್ಸಸೈಸ್ 8.2. ನೀವು ಆದಷ್ಟು ಇದನ್ನು ಈ ತ್ರಿಕೋನಮಿತಿಯ ಪ್ರಸ್ತಾವನೆಯನ್ನು ಅಂದರೆ ಟ್ರಿಗ್ನೋಮೆಟ್ರಿ ಇಂಟ್ರಡಕ್ಷನ್ ಟು ಟ್ರಿಗ್ನೋಮೆಟ್ರಿನ ಅದನ್ನು ಆ ಲೆಸನ್ನ ಸ್ಕಿಪ್ ಮಾಡಬೇಡಿ, ಎಲ್ಲವನ್ನ ಕಲೀರಿ. ಕಲಿತ್ರೆ ಖಂಡಿತ ನಿಮಗೆ ಒಳ್ಳೆ ಮಾರ್ಕ್ಸ್ ಸ್ಕೋರ್ ಮಾಡಲಿಕ್ಕೆ ನಿಮಗೆ ಈಸಿ ಆಗುತ್ತೆ ಮಕ್ಕಳೇ. ಯಾಕೆಂತೇಳಿದ್ರೆ ಇದೆಲ್ಲ ನಿಮಗೆ ಹೇಳಿರ್ತಾರೆ, ನಾವು ಹೇಳ್ತಾ ಇರ್ತೀವಿ ಸ್ಕೂಲಲ್ಲಿ, ಆದರೆ ಮಕ್ಕಳು ತಗೊಳ್ಳೋದ್ರ ಮೇಲೆ ಇದೆ ಮಕ್ಕಳು. ನೆಕ್ಸ್ಟ್ ಕ್ವಶನ್ ಇದರಲ್ಲಿ ಬಂದು ಏನು ಕೊಟ್ಟಿದ್ದಾರೆ ಅಂತ ಹೇಳಿದ್ರೆ ನಮಗೆ ಟ್ಯಾನ್ ಪಿಯನ್ನು ಕಂಡುಹಿಡೀರಿ ಅಂತ ಕೊಟ್ಟಿದ್ದಾರೆ ಅಲ್ವಾ. ಟ್ಯಾನ್ ಪಿ ಮೈನಸ್ ಕಾಟ್ ಆರನ್ನು ಕಂಡುಹಿಡೀರಿ ಅಂತ ಹೇಳಿದ್ದಾರೆ. ನೋಡಿ, ನಮಗೆ ಯಾವುದು ಇದಕ್ಕಿಂತ ಮೊದಲು ಏನನ್ನು ಕಂಡುಹಿಡಿಬೇಕಾ ಗೊತ್ತಿರಬೇಕು ನಮಗೆ ಅಂತ ಹೇಳಿದ್ದೀನಿ. ನಾವು ಫಸ್ಟ್ ಕಲ್ತಿರ್ಬೇಕಾಗಿರೋದು ಇಲ್ಲಿ ಕೊಟ್ಟಿರೋ ಸೆಂಟಿಮೀಟರ್ 12 ಸೆಂಟಿಮೀಟರ್ ಕೊಟ್ಟಿದ್ದಾರೆ, PQ 12 centimetre ಕೊಟ್ಟಿದ್ದಾರೆ. ನೆಕ್ಸ್ಟು ಇಲ್ಲಿ 13 ಸೆಂಟಿಮೀಟರ್ ಕೊಟ್ಟಿದ್ದಾರೆ ಇದನ್ನು. ಓಕೆ, ಆಗ ನಾವು ಇದನ್ನು ಕಂಡುಹಿಡ್ಕೊಳ್ಬೇಕು. ನಿಮಗೆ ಗೊತ್ತಿದೆ ಪೈಥಾಗೊರಸ್ನ ಪ್ರಮೇಯ, PR square. ಇಲ್ಲಿ ಹೈಪಾಟ್ನಿಸ್ ಅಂತ ಹೇಳಿದ್ರೆ ಇಲ್ಲಿ ಬಂದಂತಹ ವಿಕರ್ಣದ ವರ್ಗವು equal to PQ square plus QR square ಅಂತ. ಇಲ್ಲಿ 13 ಸ್ಕ್ವಯರ್, PR ಇದ್ದಲ್ಲಿ 13 ಇದೆ, 13 square equal to PQ square ಅಂತ ಹೇಳಿದ್ರೆ 12 ಸ್ಕ್ವಯರ್ ಪ್ಲಸ್ QR square. ಇದನ್ನು ಕಂಡುಹಿಡಿಬೇಕು ಮಕ್ಕಳೇ ಎಷ್ಟಿದೆ ಅಂತ. QR square 13 square ಅಂತ ಹೇಳಿದ್ರೆ 13 ಇಂಟು 13. ಸಾಧಾರಣ ನೀವು 20ರ ತನಕ ವರ್ಗ ಸಂಖ್ಯೆಯನ್ನು ಪರ್ಫೆಕ್ಟಾಗಿ ಕಲ್ತಿರ್ಬೇಕು. ವರ್ಗ ಸಂಖ್ಯೆ ಅಂದರೆ square numbers, 1 square equal to 1, 2 square 4, ಹಾಗೆ ಮಲ್ಟಿಪ್ಲೈ ಮಾಡಿ, ಸಾರಿ 4, 3 ಸ್ಕ್ವಯರ್ 9. ಇದನ್ನು ನೀವು 8th ಸ್ಟ್ಯಾಂಡರ್ಡಲ್ಲೇ ಕಲ್ತಿದ್ದೀರ. Square number, square root. Square root ಅಂತ ಹೇಳಿದ್ರೆ square root of 4 is 2 ಅಲ್ವಾ, ಇದನ್ನು ಉಲ್ಟಾ ಆಯಿತಾ. Square root of 9 is 3, square root of 16 is 4, square of 4 is 16. ಇದನ್ನು ನೀವೇನು ಮಾಡಿರ್ಬೇಕಂತ ಹೇಳಿದ್ರೆ ಮಕ್ಕಳೇ ಕಲ್ತಿರ್ಬೇಕು, ಪರ್ಫೆಕ್ಟಾಗಿ ಏನು ಮಾಡಿರಬೇಕು ಕಲ್ತಿರ್ಬೇಕು. ಯಾಕೆ ಬೇಕು ಅಂತ ಹೇಳಿದ್ರೆ ಅದು ಬೇರೆ 8ನೇ ಕ್ಲಾಸಿಗೆ ಮಾತ್ರ ಅಲ್ಲ, ಎಲ್ಲ ಈಗ ಸಹ ನಿಮ್ಗೆ ಏನು ಬೇಕು ಇದೆಲ್ಲ ಗೊತ್ತಿದ್ರೆ ನಿಮಗೆ ಇದು ಈಸಿಯಾಗಿ ಮಾಡ್ಕೊಂಡು ಹೋಗುವಂತಹ ಸಂಗತಿ ಮಕ್ಕಳೇ. ಅದಕ್ಕೆ ನಾವು ಫಸ್ಟ್ ಏನು ಮಾಡಬೇಕು, ಈ ಸ್ಕ್ವೇರ್ ನಂಬರ್ನ ಇವತ್ತೇ ಕೂತು ಕಲೀರಿ. ಸ್ಕ್ವೇರ್ ನಂಬರ್ ಮತ್ತು ಸ್ಕ್ವೇರ್ ರೂಟ್ ಅದು ಜಸ್ಟ್ ಉಲ್ಟಾ ಪಲ್ಟಾ 20ರ ತನಕ ಕಲ್ತ್ಕೊಂಡ್ರೆ ಆಯಿತು, ಈಸಿಯಾಗಿ ನಾವು ಮಾಡಿಬಿಡ್ಬೋದು. ಈಗ ಇಲ್ಲಿ ಏನಾಗಿದೆ, ಇಲ್ಲಿ 13 ಸ್ಕ್ವೇರ್ ಅಂತ ಹೇಳಿದ್ರೆ ನಿಮಗೆಲ್ಲ ಗೊತ್ತಿದ್ರೆ 169 ಅಂತ ಹೇಳ್ತೀರ. 12 ಸ್ಕ್ವೇರ್ ಅಂತ ಹೇಳಿದ್ರೆ 144, 12 12 ಗುಣಿಸಿದ್ರೆ 144 ಪ್ಲಸ್ QR square. ಈಗ ಏನು ಮಾಡ್ತೀರಾ, 169ರಿಂದ ಇದನ್ನು ಈಚೆ ತರುವಾಗ ಮೈನಸ್ 144 ಈಕ್ವಲ್ ಟು R square. 9ರಿಂದ 4 ಹೋದರೆ 5 ಬರ್ತದೆ. ಇಲ್ಲಿ 6ರಿಂದ 4 ಹೋದರೆ 2 ಬರ್ತದೆ. 1ರಿಂದ 1 ಹೋದರೆ 0. ಆಗ 25 QR square. ಆಗ ನನಗೆ QR square 25. ಆಗ QR is equal to square root of 25 ವರ್ಗಮೂಲ. 25ರ ವರ್ಗಮೂಲ ಎಷ್ಟು ಬರ್ತದೆ ಮಕ್ಕಳೇ? 5 ಬರ್ತದೆ. ಸೊ ಇದು ಸಹ ಸಿಕ್ತು. ಈಗ ನಮಗೆ ಎಷ್ಟು ಬಂತು? 5 ಬಂತು. ಈಗ ಟ್ಯಾನ್ ಪಿ ಕಂಡುಹಿಡಿಯಲಿಕ್ಕೆ ಹೇಳಿದ್ದಾರೆ. ಟ್ಯಾನ್ ಪಿ ಎಲ್ಲಿದೆ ಮಕ್ಕಳೇ? ಇಲ್ಲಿದೆ ಟ್ಯಾನ್ ಪಿ. ಈಗ ನಮಗೆ ಫಾರ್ಮುಲಾ ಕಲಿಬೇಕಾದ್ರೆ ನಿಮಗೆ ಗೊತ್ತಿದೆ, ಟ್ಯಾನ್ ಪಿ ಅಂತ ಹೇಳಿದ್ರೆ ಸೈನ್ ಪಿ, ಇದು ಗೊತ್ತಿರಬೇಕು. ಇಲ್ಲಾಂದರೆ ನೀವು ಡೈರೆಕ್ಟಾಗಿ ಬರಿತೀನಿ ಅಂತ ಹೇಳಿದ್ರು ಬರಿಬೋದು. ನಾನು sine P by cos P ಅಂತ ಬರಿತೀನಿ. ಆಮೇಲೆ ಬರಿತೀನಿ ಸೈನ್ ಪಿ ಅಲ್ಲಿ ನಾನು ಏನು ತಗೋಬೇಕು? ನಿಮ್ಗೆ ಗೊತ್ತಿದೆ ಫಾರ್ಮುಲಾ ಏನು, ಅಭಿಮುಖ ಬೈ ವಿಕರ್ಣ ಬರಿತೀನಿ. ಇಲ್ಲಿ ಕಾಸ್ ಅಂತ ಹೇಳಿದ್ರೆ ಪಾರ್ಶ್ವ ಬೈ ವಿಕರ್ಣ ಬರಿತೀನಿ. ವಿಕರ್ಣ ವಿಕರ್ಣ ಕ್ಯಾನ್ಸಲ್ ಆಗಿ ನಾನಿಲ್ಲಿ ಬರೆಯುವಂಥದ್ದು ಅಭಿಮುಖ ಬಾಹು ಬೈ ಪಾರ್ಶ್ವ ಬಾಹು, ಅಂದರೆ ಆಪೋಸಿಟ್ ಬೈ ಅಡ್ಜಸೆಂಟ್ ಅಂತ ಬರಿತೀನಿ. ಓಕೆ, ಅಡ್ಜಸೆಂಟ್ ಅಂತ ಬರಿತೀನಿ. ಇಲ್ಲಿ ಆಪೋಸಿಟ್ ಯಾವುದು? ಈ ಆ್ಯಂಗಲ್ಗೆ ಕೋನ ಟ್ಯಾನ್ ಎ, ಟ್ಯಾನ್ ಪಿ ಅಂತ ಕೊಟ್ಟಿದ್ದಾರೆ. ಪಿ ಅಂತ ಹೇಳೋದು ಇಲ್ಲಿರೋದ್ರಿಂದ ಇದಕ್ಕೆ ಆಪೋಸಿಟ್ ಆಗಿರುವಂಥದ್ದು ಏನು? 5 ಬೈ ಅಡ್ಜಸೆಂಟ್ ಯಾವುದು? ಈ ಆ್ಯಂಗಲನ್ನು ಆಗಬೇಕಾದ್ರೆ ಇದು ಹೈಪಾಟ್ನಿಸ್ ಆಗುತ್ತೆ, ಇದು ವಿಕರ್ಣ ಆಗುತ್ತೆ. ಆಗ ಇದು ಪಾರ್ಶ್ವಬಾಹು ಆಗುತ್ತೆ. ಇದನ್ನು ನಾವು ಏನಂತ ಬರಿತೀವಿ? 12, 5/12 ಆಗ್ತೀವಿ. ಮೈನಸ್ ಕಾಟ್ ಆರ್ ಅಂತ ಕೊಟ್ಟಿದ್ದಾರೆ. ಇದು ಕಾಟ್ ಆರ್. ಕಾಟ್ ಆರ್ ಮಣ್ಣ ಕಂಡುಹಿಡಿಯೋಣ. Cot R is equal to just ಇದ್ರದ್ದು ಉಲ್ಟಾ ಏನಂತ ಬರಿತೀರಾ? Cos R by sine R ಅಲ್ವಾ? ಕಾಸ್ ಥೀಟಾ ಅಂತ ಹೇಳಿದ್ರೆ ಕಾಸ್ ಬೈ ಸೈನ್ ಅಂತ. ಇಲ್ಲಿ ಆರ್ ಅಂತ ಇರೋದ್ರಿಂದ cos R by sine R ಅಂತ ಬರಿತೀನಿ. ಇಲ್ಲಿ ಕಾಸ್ ಅಂತ ಹೇಳಿದ್ರೆ ಪಾರ್ಶ್ವಬಾಹು ಬೈ ಅಭಿಮುಖ ಬಾಹು ಅಲ್ವಾ? ಅಭಿಮುಖ ಬಾಹು ಅಂತ ಹೇಳಿದ್ರೆ ಅಡ್ಜಸೆಂಟ್ ಬೈ ಆಪೋಸಿಟ್. ಇಲ್ಲಿ ಅಡ್ಜಸೆಂಟ್ ಬಾಹು ಯಾವುದಾಗ್ತದೆ? ಇಲ್ಲಿ ಬರುವಂಥದ್ದು ಇದು ಆರ್. ಆರ್ ಆರ್ ಅಂತ ಹೇಳೋದು ಎಲ್ಲಿ ಕೋನವನ್ನು ಉಂಟು ಮಾಡಿದೆ? ಇಲ್ಲಿ ಕೋನವನ್ನು. ಇದಕ್ಕೆ ಪಾರ್ಶ್ವಬಾಹು ಅಥವಾ ಅಡ್ಜಸೆಂಟ್ ಯಾವುದು? QR. ಆಗ ನಾನು QR ಎಷ್ಟಿದೆ? 5 ಸೆಂಟಿಮೀಟರ್ ಬೈ ಆಪೋಸಿಟ್. ಆಪೋಸಿಟ್ ಅಂತ ಹೇಳಿದ್ರೆ ಇದಕ್ಕೆ ಈ ಕೋನಕ್ಕೆ ಅಭಿಮುಖವಾಗಿರುವಂತಹ ಬಾಹು ಆಪೋಸಿಟ್ ಆಗಿರೋದು 12. ಸೊ 12ನ್ನು ಬರಿತೀನಿ. ಈಗ tan P minus cot R ಅಂತ ಹೇಳಿದರೆ ಟ್ಯಾನ್ ಪಿ ಬರೀರಿ. Tan P Minus cot R ಅಲ್ವಾ? ಟ್ಯಾನ್ ಪಿ ಎಷ್ಟು ಸಿಕ್ಕಿದೆ ನಮಗೆ? 5/12 ಮೈನಸ್ 5/12. ಎರಡು ಸೇಮ್ ಸಿಕ್ತಲ್ಲ, 5/12 ಮೈನಸ್ 5/12 ಅಂತ ಹೇಳೋತ್ತಿಗೆ ನಮ್ಗೆ ಆನ್ಸರ್ ಏನು ಬರ್ತದೆ ಮಕ್ಕಳೇ? 0 ಬರ್ತದೆ. ಓಕೆ, ಆನ್ಸರನ್ನು 0 ಅಂತ ಬರಿತೀವಿ. ಅರ್ಥ ಆಯಿತು ಅಂತ ತಿಳ್ಕೊಳ್ತೀನಿ. ನೋಡಿ, ಇಲ್ಲಿ ಕೊಟ್ಟಿದ್ದಾರೆ ಸೈನ್ ಎ ಅಂತ ಹೇಳಿದ್ರೆ 3/4. ನಮಗೆ ಗೊತ್ತಿದೆ ಸೈನ್ ಎ ಅಂತ ಹೇಳಿದ್ರೆ ಏನಂತ ಗೊತ್ತಿದೆ ಮಕ್ಕಳೇ ನಮಗೆ? ಸೈನ್ ಎ ಅಂತ ಹೇಳಿದ್ರೆ ನಮಗೆ ಗೊತ್ತಿದೆ ಅಭಿಮುಖ ಬಾಹು ಬೈ ವಿಕರ್ಣ ಅಂತ ಗೊತ್ತಿದೆ. ಇದು ಎ ಅಲ್ವಾ? ಇದಕ್ಕೆ ಅಭಿಮುಖವಾದ ಬಾಹು ಯಾವುದು? ಆಪೋಸಿಟ್ ಆಗಿರೋದು BC. ಆಗ BC ಎಷ್ಟಿದೆ? 3 ಇದೆ. ನೆಕ್ಸ್ಟ್ ವಿಕರ್ಣ. ವಿಕರ್ಣ ಅಂತ ಹೇಳಿದ್ರೆ ಏನು? ಹೈಪಾಟೆನ್ಯೂಸ್ ಅಲ್ವಾ? ಆಪೋಸಿಟ್ ಬೈ ಹೈಪಾಟೆನ್ಯೂಸ್. ಇಲ್ಲಿ ಆಪೋಸಿಟ್ ಬರ್ದೀನಿ, ಹೈಪಾಟೆನ್ಯೂಸ್. ವಿಕರ್ಣವನ್ನು ಎಷ್ಟು ಬರಿಬೇಕು ಮಕ್ಕಳೇ? ನಾವು 4 ಬರಿಬೇಕು. ಆಗ ಇದು ಎಷ್ಟು ಅಂತ ಕಂಡುಹಿಡಬೇಕು. ಈಗ ಇದು ಸಹ ಪೈಥಾಗೊರಸ್ನ ಪ್ರಮೇಯ ಅಲ್ವಾ? ಇಲ್ಲಿ ಸಹ ಪೈಥಾಗೊರಸ್ನ ಪ್ರಮೇಯ ಮಾಡಬೇಕು. ಈಗ ಏನು ಬರೀತೀರಾ? AC square is equal to AB square plus BC square. AB square ಅಂದರೆ 4 ಸ್ಕ್ವಯರ್ ಈಕ್ವಲ್ ಟು, ಇಲ್ಲಿ AB ಸ್ಕ್ವಯರ್ನ ಕಂಡುಹಿಡಿಬೇಕು, ಲೆಕ್ಕ ಮಾಡಬೇಕಾದ್ರೆ ಅದು ಬೇಕಲ್ವಾ? Plus BC square, BC ಇದ್ದ ಜಾಗದಲ್ಲಿ 3 ಸ್ಕ್ವಯರ್. ಆಗ 4 4 16 ಮೈನಸ್ ಇದನ್ನು ಈಚೆ ತಂದರೆ 3 3 9 equal to AB square. Okay, 16ರಿಂದ 9 ಕಳೆದ್ರೆ ಎಷ್ಟು ಬರ್ತದೆ ಮಕ್ಕಳೇ? ಇಲ್ಲಿ ಬರುವಂಥದ್ದು 7 ಬರ್ತದೆ. 16ರಿಂದ 9 ಕಳೆದ್ರೆ ಎಷ್ಟಾಯಿತು? 7. AB square ಅಂತ ಹೇಳಿದ್ರೆ 7 ಬಂತು. AB ಅಂತ ಹೇಳಿದ್ರೆ ಸ್ಕ್ವಯರ್ ರೂಟ್ ಆಫ್ 7. ಇದರ ಬೆಲೆ ಕಂಡುಹಿಡಿಯೋಕ್ಕಾಗಲ್ಲ. ಆಗ ಇದನ್ನು ಏನಂತ ಬರಿತೀವಿ? ಪಾಯಿಂಟ್ ಪಾಯಿಂಟ್ ಡಿಜಿಟ್ ಬರುತ್ತೆ ಮಕ್ಕಳೇ. ಇದನ್ನು ನಾನು √7 ಅಂತ ಬರಿತೀನಿ. ಓಕೆನಾ? ನೀವು ಕನ್ಫ್ಯೂಸ್ ಮಾಡ್ಕೊಳ್ಳೋದು ಬೇಡ. ಏನು ಕೊಟ್ಟಿದ್ದಾರೆ ಅದನ್ನು ಹಾಗೇ ಬರ್ಕೊಳ್ಳಿ. ನಿಮಗೆ ಗೊತ್ತಿದೆ ಸೈನ್ ಎ ಅಂತ ಹೇಳಿದ್ರೆ ಅಭಿಮುಖ ಬಾಹು ಬೈ ವಿಕರ್ಣ ಅಂತ. ನಾವು ಅಭಿಮುಖ ಇದು ಎ ಅಂತ ತಗೊಂಡಾಗ ಇದಕ್ಕೆ ಅಭಿಮುಖ ಬಾಹು ಆಪೋಸಿಟ್ ಆಗಿರುವಂಥದ್ದು 3, ಹೈಪಾಟ್ನೇಸ್ ಅಂದರೆ ವಿಕರ್ಣ 4. ಪೈಥಾಗೊರಸ್ನ ಪ್ರಮೇಯವನ್ನು ಅಪ್ಲೈ ಮಾಡಬೇಕು. ಯಾವುದೇ ಲೆಕ್ಕ ಕೊಟ್ಟರು ಇದು ಇಂಪಾರ್ಟೆಂಟ್ ಮಕ್ಕಳೇ. ಯಾವ್ದು ಕೊಟ್ಟಿದ್ದಾರೆ ನಿಮ್ಗೆ ಗೊತ್ತಿದ್ದನ್ನ ಬರೆಯೋದು ಇಲ್ಲಿ. ಅರ್ಥ ಆಯ್ತಲ್ವಾ? ಆಪೋಸಿಟ್ 3/4. ಈಗ ನಾವು ಕಂಡುಹಿಡಿಬೇಕಾಗಿದ್ದು ಕಾಸ್ ಎ. ಕಾಸ್ ಎ ಅಂತ ಹೇಳಿದ ತಕ್ಷಣ ನಿಮಗೆ ಗೊತ್ತಿರಬೇಕು ಅದು ಪಾರ್ಶ್ವ ಬೈ ವಿಕರ್ಣ, ಅಡ್ಜಸೆಂಟ್ ಬೈ ಹೈಪಾಟೆನ್ಯೂಸ್ ಅಂತ ಗೊತ್ತಿರಬೇಕು. ಅಡ್ಜಸೆಂಟ್ ಎಷ್ಟು ಬರ್ತದೆ ಮಕ್ಕಳೇ ಇಲ್ಲಿ? ಇದಕ್ಕೇ √7 ಬರ್ತದೆ. √7 ಬೈ ಹೈಪಾಟೆನ್ಯೂಸ್ ಎಷ್ಟಾಗುತ್ತೆ? 4 ಆಗುತ್ತೆ. ನೆಕ್ಸ್ಟ್ ಕೇಳಿದರೆ ಟ್ಯಾನ್ ಎ. ನಿಮ್ಗೆಲ್ರಿಗೂ ಗೊತ್ತಿದೆ ಸೈನಿಗೂ ಕಾಸಿಗೂ ಟ್ಯಾನ್ ಎ ಅಂತ ಹೇಳಿದ ತಕ್ಷಣ ಸೈನ್ ಬೈ ಕಾಸ್, ಮತ್ತು ವಿಕರ್ಣ ವಿಕರ್ಣ ಹೋಗೋದ್ರಿಂದ ನಮಗೆ ಫಾರ್ಮುಲಾ ಬಂದು ಅಭಿಮುಖ ಬಾಹು ಬೈ ಪಾರ್ಶ್ವಬಾಹು ಅಂತ ಬರಿತೀವಿ. ಅಭಿಮುಖ ಬಾಹು ಬೈ ಪಾರ್ಶ್ವಬಾಹು ಅಂತ ಹೇಳಿದ್ರೆ ಆಪೋಸಿಟ್ ಬೈ ಹೈಪಾಟ್ನ್ಯೂಸ್ ಅಂತ ಬರಿತೀವಿ. ಇಲ್ಲಿ ಆಪೋಸಿಟ್ ಎಷ್ಟು, ಯಾವುದು ಮಕ್ಕಳೇ? ಇದರಲ್ಲಿ ಆಪೋಸಿಟ್ 3. ಸರಿ, ಹೈಪಾಟ್ನ್ಯೂಸ್ ಅಲ್ಲ, ಇದು ಪಾರ್ಶ್ವಬಾಹು ಅಂತ ಹೇಳಿದ್ರೆ ಅಡ್ಜಸೆಂಟ್ ಬಾಹು, adjacent. Okay, opposite by adjacent. ಇಲ್ಲಿ 3, ಇದಕ್ಕೆ ಆಪೋಸಿಟ್ ಆಗಿರುವಂಥದ್ದು 3, ಅಡ್ಜಸೆಂಟ್ ಯಾವುದು ಮಕ್ಕಳೇ? √7. ಓಕೆ, ಆಗ √7 ಅಂತ ಬರೀತೀರಿ. ಯಾಕಂತ ಹೇಳಿದ್ರೆ ಇದು ಹೈಪಾಟ್ನ್ಯೂಸ್ ಹೈಪಾಟ್ನ್ಯೂಸ್ ಕ್ಯಾನ್ಸಲ್ ಆಗಿ 3/√7, ಇದನ್ನೇ ಡೈರೆಕ್ಟ್ ಬರ್ದಂಗಿದೆ, 3/√7 ಅಂತ ಬರ್ದೆ, sine A by cos A. ಅರ್ಥ ಆಯ್ತಲ್ಲ ಮಕ್ಕಳೇ? ಈಸಿ, ಇಷ್ಟೇ ಇರೋದು. ಆದರೆ ನೀವೇನು ಕಲಿಬೇಕು ಅಂತಿರೋದು ನೀವು ಈಗಾಗಲೇ ಪ್ಲ್ಯಾನ್ ಆಗಿದೆ. ಒಂದು 2 ಸಲ 3 ಸಲ ಈ ಎಕ್ಸಸೈಸ್ ಪ್ರಾಬ್ಲಮನ್ನೆಲ್ಲ ಮಾಡಿದ್ರೆ ಮಕ್ಕಳಿಗೆ, 2 ಸಲ 3 ಸಲ ಮಾಡಬೇಕು. ಮಾಡಿದ್ರೆ ನಿಮಗೆ ಖಂಡಿತ ಇದೆಲ್ಲ ಚೆನ್ನಾಗಿ ಬಂದ್ಬಿಡುತ್ತೆ. ಯಾವುದು ಮಾಡದಿದ್ರೆ ಆಗಲ್ಲ ಮಕ್ಕಳೇ. ನೀವು ಯೋಚನೆ ಮಾಡ್ತೀರಿ, ನೀವು ಜಸ್ಟ್ ನೀವು ಅಬ್ಸರ್ವ್ ಮಾಡಿ, ಇಂಟೆಲಿಜೆಂಟ್ ಮಕ್ಕಳನ್ನ ಅಬ್ಸರ್ವ್ ಮಾಡಿ, ಅವ್ರು ಎಷ್ಟು ಸಲ ಬರೆದು ಕಲಿತಾರೆ ಅಂತ, ಯಾವ್ದನ್ನೂ ವರ್ಕ್ಡ್ ಎಕ್ಸಾಂಪಲ್ ಎಲ್ಲಿಂದನೂ ತಗೊಂಡು ಮಾಡೋದು, ಎಲ್ಲಿ ಯಾವುದಾದ್ರೂ ಒಂದು ಕ್ವಶನ್ ಬಂದರೆ ಸಾಕು ಅದನ್ನು ಮಾಡೋದು, ಅದನ್ನು ಮಾಡ್ತಾರೆ. ಅದು ಹಾರ್ಡ್ ವರ್ಕಿಂದ ಮಾತ್ರ ಸಾಧ್ಯ. ಸುಮ್ಮನೆ ಅಯ್ಯೋ ಕಷ್ಟ ಅಂತ ಹೇಳಿ ಕೂತ್ರೆ ಆಗುತ್ತಾ ಲೆಕ್ಕ ಮಾಡಲಿಕ್ಕೆ? ಖಂಡಿತ ಆಗಲ್ಲ. ಕಷ್ಟಪಟ್ಟು, ಸ್ವಲ್ಪ ಕಷ್ಟನೂ ಪಡಬೇಕು, ಅದ್ರ ಜೊತೆಗೆ ಇಷ್ಟಪಟ್ಟು ಮಾಡಬೇಕು ಲೆಕ್ಕವನ್ನು. ಇಷ್ಟ ಖುಷಿ ಖುಷಿಯಿಂದ ಮಾಡಿ, ಒಂದು 30 ಮಿನಿಟ್ಸ್ ವರ್ಕೌಟ್ ಮಾಡಿ, ಈಗಲಿಂದನೇ ಸ್ಟಾರ್ಟ್ ಮಾಡಿ. ನವಂಬರ್ ತಿಂಗಳಲ್ಲಿದ್ದೀರಾ, in the middle of November 14th, ನಾಳೆ children's day, happy children's day ಮಕ್ಕಳೇ. ಚೆನ್ನಾಗಿ ಓದಿ, ಒಂದು ಇದನ್ನು ದೃಢ ನಿರ್ಧಾರವನ್ನು ತಗೊಳ್ಳಿ. ಏನಂತೆ ಚೆನ್ನಾಗಿ ಓದ್ತೀನಿ, ಒಳ್ಳೆ ಮಾರ್ಕ್ಸ್ ತೊಗೊಳ್ತೀನಿ ಅಂತ ಹೇಳೋದನ್ನು ನೀವು ಮನಸ್ಸಲ್ಲಿ ಯೋಚನೆ ಮಾಡಿಕೊಂಡು ನಾನು ಮಾಡೇ ಮಾಡ್ತೀನಿ ಸರ್, ಸಾಧಿಸೇ ಸಾಧಿಸ್ತೀನಿ, ಕಲಿತೀನಿ ಅಂತೇಳಿ ತೊಗೋಬೇಕು. 60+ ತೆಗೆಯೋದು ತುಂಬ ಈಸಿ ಮಕ್ಕಳೇ. ಆದರೆ ನಿಜವಾಗ್ಲೂ 90+ ತೆಗೆಯೋದು ಸ್ವಲ್ಪ ಇದಾದರೂ 60+ ವೆರಿ ಈಸಿ ಟು ಸ್ಕೋರ್. ಆದರೆ ಅದನ್ನ ನೀವು ಅರ್ಥ ಮಾಡ್ಕೊಳ್ಳೋದಿಲ್ಲ. ಕಲಿಯೋಕ್ಕೆ ಯಾವ್ದು ಇದೆಯೋ ಅದನ್ನು ಚೆನ್ನಾಗಿ ಪರ್ಫೆಕ್ಟಾಗಿ ಕಲ್ತ್ಕೊಂಡೋಗಿ, ಆಗ ನಿಮಗೆ ಇದು ತೊಗೋಬೋದು. ಆಟ ಆಡ್ಕೊಂಡು ನೀವು ಖುಷಿ ಖುಷಿಯಾಗಿ ಇದನ್ನು ತೊಗೊಳ್ಬೋದು. ಓಕೆ, ಈಗ ನೆಕ್ಸ್ಟ್ ಕ್ವಶನ್ಗೆ ಹೋಗೋಣ. ನಾಲ್ಕನೇ ಕ್ವಶನ್ ಮಕ್ಕಳೇ, ಇಲ್ಲಿ 15 cot A equal to 8 ಆದರೆ ಸೈನ್ ಎ ಮತ್ತು ಸೀಕೆಂಟ್ ಎನ ಕಂಡುಹಿಡಿ. Find sine A secant A. ಮಕ್ಕಳೇ, ಕ್ವಶನ್ಸು ಎಲ್ಲ ಸೇಮ್ ಇರುತ್ತೆ ಇಂಗ್ಲೀಷ್ ಮೀಡಿಯಮ್ ಕನ್ನಡ ಮೀಡಿಯಮಲ್ಲಿ. ಏನು just sine A find out ಮಾಡಿ, ಸೀಕೆಂಟ್ ಎ ಫೈಂಡ್ ಔಟ್ ಮಾಡಿ ಅಂತ ಅಷ್ಟೇ ಇರೋದು. ಇದನ್ನು ಈಸಿಯಾಗಿ ನೀವು ಇಂಗ್ಲೀಷ್ಗೂ ನೀವು ಇದನ್ನು ತೊಗೊಳ್ಬೋದು. ಅರ್ಥ ಆಯ್ತಲ್ವಾ? ಈಗ ಫಸ್ಟ್ ಕ್ವಶನ್, ಇದಕ್ಕೆಲ್ಲ ನಿಮಗೆ ಇದು ಬೇಕು ಅಂತಿಲ್ಲ.
ಕ್ವಶನ್ಸ್ ಬೇಕು ಅಂತಿಲ್ಲ, ಇದನ್ನು ಅರ್ಥ ಮಾಡ್ಕೊಳ್ಳಿ. ಅರ್ಥ ಮಾಡ್ಕೊಂಡು ಈ ಲೆಕ್ಕವನ್ನು ಮಾಡಿ. ಈಗ 15 cot A equal to 8. ಆಗ ನಾನು ಇಲ್ಲಿ ಏನು ಕೊಟ್ಟೇ ಇಲ್ಲ ಅಂತ ಯೋಚನೆ ಇಲ್ಲ, ಇದನ್ನು ಜಸ್ಟ್ ಕಾಟ್ ಎ ಇದನ್ನು ಸರಿಯಾಗಿ ನೋಡ್ಕೊಳ್ಳಿ. ಕಾಟ್ ಎ ಈಕ್ವಲ್ ಟು ಏನಿದೆ, 8 ಇದೆ. ಈ 15ನ ಕೆಳಗೆ ಬರ್ಕೊಳ್ಳಿ, ಬೈ 15 ಅಂತ ಬರೀರಿ. ಈಗ ನಿಮಗೆ ಫಾರ್ಮುಲಾ ಏನು ಗೊತ್ತಿದೆ, ಕಾಟ್ ಎ ಅಂತ ಹೇಳಿದ್ರೆ ಅಡ್ಜಸೆಂಟ್, ಹೌದ್ ತಾನೆ? ಅಡ್ಜಸೆಂಟ್ ಬೈ ಆಪೋಸಿಟ್ ಅಂತ ಗೊತ್ತು. ಅಡ್ಜಸೆಂಟ್ ಬೈ ಆಪೋಸಿಟ್ ಅಂತ ಹೇಳಿದ್ರೆ ಪಾರ್ಶ್ವಬಾಹು ಬೈ ಅಭಿಮುಖ ಬಾಹು, ಪಾರ್ಶ್ವಬಾಹು ಬೈ ಅಭಿಮುಖ ಬಾಹು ಅಂತ ಗೊತ್ತಿದೆ ನಿಮಗೆ. ಪಾರ್ಶ್ವಬಾಹು 8 ಬಂದಿದೆ. ಇಲ್ಲಿ ನೋಡಿ, ಇದನ್ನು ನಾನು ಎ, ಇದು ಬಿ, ಇದು ಸಿ ಅಂತ ತಗೊಳ್ತೀನಿ. ಈ ಥರ ಪ್ರಾಬ್ಲಮ್ಸ್ ಬರುವಂಥ ಚಾನ್ಸಸ್ ಜಾಸ್ತಿ ಇದೆ ಮಕ್ಕಳೇ. ಈ ಥರ ರಿಪೀಟೆಡ್ ಕ್ವಶನ್ಸ್, ಇದು ಈ ಥರದ ಕ್ವಶನ್ಸ್ ತುಂಬ ಬಂದಿದೆ, ಒಂದು ಮಾರ್ಕಿಗೆಲ್ಲ ಕೇಳ್ತಾರೆ, ಇದನ್ನು ನೋಡ್ಬೇಕು ನೀವು, ಆಯಿತಾ? ಈಗ 15 ಕಾಟಿ ಅಂತ ಹೇಳಿದ ತಕ್ಷಣ ಅಯ್ಯೋ ಇಲ್ಲಿ ಕೊಟ್ಟಿಲ್ಲ ಏನು ಅಂತ. 15 ಕಾಟಿ ಅಂತಂದರೆ, ಕಾಟಿ ಅಂತಂದರೆ 8 ಬೈ 15, 8 ಬೈ 15 ಅಂತ. ಈಗ ಪಾರ್ಶ್ವಬಾಹು ಬೈ ಅಭಿಮುಖ ಬಾಹು. ಈಗ ಇದನ್ನು ಕಾಟ್ ಎ ಅಂತ ಹೇಳಿದ್ರೆ ಇಲ್ಲಿ ಬರೀತೀರಾ. ಇದ್ರದ್ದು ಅಡ್ಜಸೆಂಟ್ ಯಾವುದು ಅಂತ ಹೇಳಿದ್ರೆ ನಿಮ್ಗೆ ಗೊತ್ತು, ಇದು 8. ಆಪೋಸಿಟ್ ಯಾವುದು ಅಂತ ಹೇಳಿದ್ರೆ ಇದು 15. ಓಕೆ, ಈಗ ನಿಮಗೆ ಪೈಥಾಗೊರಸ್ನ ಪ್ರಮೇಯ ಹಾಕಬೇಕು. ಏನಂತ ಮಾಡ್ತೀರಾ? AC square is equal to AB square plus ಅಲ್ವಾ ಈ ಬಾಹು AB square plus BC square, ಅದನ್ನು ಬರೀ BC square. AC square ಅಂತ ಗೊತ್ತಿಲ್ಲ, ಕಂಡುಹಿಡಿಬೇಕಾಗಿರೋದು. AC square is equal to AB ಅಂತ ಹೇಳಿದ್ರೆ 8 ಸ್ಕ್ವಯರ್ ಬರೀತೀರಾ, ಪ್ಲಸ್ 15 ಸ್ಕ್ವಯರ್. ಸೊ 8 ಎಂಟ್ಲಿ ಎಷ್ಟು ಬರ್ತದೆ? 64 ಪ್ಲಸ್ ಇದು 225 ಬರ್ತದೆ. ಇದನ್ನು ಕೂಡಿಸಿ 5 4 9, 6 2 8, 289 ಬಂತು. AC square is equal to 289. AC is equal to square root of 289. ಆಗ ಇದ್ರದ್ದು ಬೆಲೆ ಬಂದು 280ರದ್ದು ವರ್ಗಮೂಲ 17 ಬರ್ತದೆ ಮಕ್ಕಳು. ಇದನ್ನು ಸ್ವಲ್ಪ ಪ್ರಾಕ್ಟೀಸ್ ಮಾಡಿದ್ರೆ ಗುಣಿಸ್ಕೊಂಡು ಕಲ್ತ್ರೆ 20 ಗಂಟೆ ಕಲ್ತ್ಕೊಂಬಿಡಿ ಹೇಳಿದ್ದೀನಿ. ಆಗ ಇಲ್ಲಿ ನಾನೇನು ಬರಿತೀನಿ, 17 ಅಂತ ಬರಿತೀನಿ. 289ರ ವರ್ಗಮೂಲ ಎಷ್ಟಾಗುತ್ತೆ? 17. ಮಾಡಿ ನೋಡಿ, 17 ಇಂಟು 17 289 ಬರುತ್ತೆ. ಸೊ AC ಆಯಿತು. ಈಗ ಕೇಳಿರೋದು ಸೈನ್ ಎ ಮತ್ತು ಸಿಕೆಂಟ್ ಎ. ನಮಗೆ ಗೊತ್ತಿದೆ ಸೈನ್ ಎ ಅಂತ ಹೇಳಿದ್ರೆ ಏನಂತ ಗೊತ್ತಿದೆ? ಅಭಿಮುಖ ಬಾಹು ಬೈ ವಿಕರ್ಣ.
ಅಥವಾ ಆಪೋಸಿಟ್ ಬೈ ಹೈಪಾಟ್ನಿಯಸ್ ಅಂತ ಹೇಳ್ತೀವಿ. ಇಲ್ಲಿ ಅಭಿಮುಖ ಬಾಹು ಸೈನ್ ಎ ಅಂತ ಹೇಳಿದ್ರೆ ಇದು, ಇದಕ್ಕೆ ಆಪೋಸಿಟ್ ಆಗಿರುವಂಥದ್ದು ಯಾವುದು? 15 ಬೈ ವಿಕರ್ಣ ಅಂತ ಹೇಳಿದ್ರೆ ಹೈಪಾಟ್ನಿಯಸ್, ಹೈಪಾಟ್ನಿಯಸ್ ಎಷ್ಟು? 17. ಸೈನ್ ಎಗೆ 15 ಬೈ 17. ಇಲ್ಲಿ ಸೀಕೆಂಟ್ ಎ ಕೇಳಿದ್ದಾರೆ. ಸೀಕೆಂಟ್ ಎ ಅಂತ ಹೇಳಿದ್ರೆ ನಿಮಗೆ ಗೊತ್ತು 1 ಬೈ ಕಾಸ್ ಎ ಅಲ್ವಾ? ಕಾಸ್ ಎ ಅಂತ ಹೇಳಿದ್ರೆ ನಿಮ್ಗೆ ಗೊತ್ತಿರೋದ್ರಿಂದ ಕಾಸ್ ಎದು ಆನ್ಸರ್ನ ರೆಸಿಪ್ರೋಕಲ್ ಬರೀರಿ. ಕಾಸ್ ಎ ಅಂತ ಹೇಳಿದ್ರೆ ಅಡ್ಜಸೆಂಟ್ ಬೈ ಅಲ್ಲ, ಅಡ್ಜಸೆಂಟ್ ಬೈ ಹೈಪಾಟ್ನಿಯಸ್ ಅಂತ ಹೇಳಿದ್ರೆ, ಅಡ್ಜಸೆಂಟ್ ಅಂತ ಹೇಳಿದ್ರೆ ಪಾರ್ಶ್ವಬಾಹು ಬೈ ವಿಕರ್ಣ ಅಂತ. ಈಗ ನಾವು ಆನ್ಸರ್ ಬರಿಬೇಕಾದ್ರೆ ಇಲ್ಲಿ ವಿಕರ್ಣ ಬೈ ಪಾರ್ಶ್ವಬಾಹು ಅಂದರೆ ಹೈಪಾಟ್ನಿಯಸ್ ಬೈ ಅಡ್ಜಸೆಂಟ್ ಅಂತ ಫಾರ್ಮುಲಾ. ಇದನ್ನು ಬರೆದು ಬರೆದು ಕಲ್ತಿರ್ಬೇಕು, ಬರೆದು ಅಲ್ಲ, ಅರ್ಥ ಮಾಡ್ಕೊಂಡು ಕಲ್ತ್ರೆ ಸಾಕಿದು. ಈಗ ಇಲ್ಲಿ ವಿಕರ್ಣ ಯಾವ್ದು ಬರ್ತದೆ ಮಕ್ಕಳೇ? ಇಲ್ಲಿ ವಿಕರ್ಣ ಬಂದು 17 ಬರ್ತದೆ, ಹೈಪಾಟ್ನಿಯಸ್ ಬಂದು 17 ಬರ್ತದೆ. ಇದು ಪಾರ್ಶ್ವಬಾಹು ಬಂದು ಎಷ್ಟು ಬರ್ತದೆ? 8 ಬರ್ತದೆ. ಸೊ ಆನ್ಸರ್ 17 ಬೈ 8. ಸಿ ಕಾಸ್ದು ಉಲ್ಟಾ, ಕಾಸ್ ಅಂತ ಹೇಳಿದ್ರೆ ಅಡ್ಜಸೆಂಟ್, ಕಾಸ್ ಎ ಅಂತ ಹೇಳಿದ್ರೆ ಅಡ್ಜಸೆಂಟ್, ಅಡ್ಜಸೆಂಟ್ ಅಂತ ಹೇಳಿದ್ರೆ 8 ಬರ್ತಿತ್ತು, 8 ಬೈ 17 ಬರಿತಿದ್ವಿ. ಅದ್ರದ್ದು ಉಲ್ಟಾ ಸೀಕೆಂಟ್, ಸೀಕೆಂಟ್ ಅಂತ ಹೇಳಿದ್ರೆ 17 ಬೈ 8 ಅಂತ ಉಲ್ಟಾ ಬರಿತಾ ಇದ್ವಿ. ಅರ್ಥ ಆಯ್ತಲ್ಲ ಮಕ್ಕಳೇ? ಈಗ ಇಷ್ಟು ಮಾಡೋಷ್ಟ್ರೊಳಗೆ ನೀವು ಇಷ್ಟನ್ನು ಪರ್ಫೆಕ್ಟ್ ಆಗಿರಬೇಕು. ಸೈನ್ ಅಂತ ಹೇಳಿದ್ರೆ ಏನು? ಸೈನ್ ಅಂತ ಹೇಳಿದ್ರೆ ಅಭಿಮುಖ ಬೈ ವಿಕರ್ಣ, ಆಪೋಸಿಟ್ ಬೈ ಹೈಪಾಟೆನ್ಯೂಸ್. ಕಾಸ್ ಅಂತ ಹೇಳಿದ್ರೆ ಅಡ್ಜಸೆಂಟ್ ಅಲ್ವಾ, ಅಡ್ಜಸೆಂಟ್ ಬೈ ಹೈಪಾಟೆನ್ಯೂಸ್. ಇದರಲ್ಲಿ ಪಾರ್ಶ್ವಬಾಹು ಬೈ ವಿಕರ್ಣ. ಇದಿಷ್ಟು ಗೊತ್ತಿದೆ, ಇದೆರಡು ಗೊತ್ತಾದರೆ ನೀವು ಟ್ಯಾನನ್ನು ಬರಿತೀರಾ. ಟ್ಯಾನ್ ಅಂತ ಹೇಳಿದ್ರೆ ಇದ್ರದ್ದು ಮೇಲೆ ಏನಿದೆ? ಅಭಿಮುಖ ಬೈ, ಇಲ್ಲಿ ಮೇಲೆ ಏನಿದೆ? ಪಾರ್ಶ್ವ. ಅರ್ಥ ಆಯ್ತಲ್ಲ? ಈಸಿ ಇದೆ. ನೆಕ್ಸ್ಟ್ ಇದು ಮೂರಾದ್ಮೇಲೆ ಇದು ಮೂರರ ಸಂಬಂಧದಲ್ಲೇ ನಮಗೆ ನೆಕ್ಸ್ಟ್ ಬರೋದು ಟ್ಯಾನ್ ಆದಮೇಲೆ ಯಾವ್ದು ಬರಿತೀರಾ ನೀವು? ಸೈನದು ವಿಲೋಮ ಬರಿಬೇಕು. ಅದೇನು ಬರಿತೀರಾ? ಕೊಸೆಕ್. ಕೊಸೆಕ್ ಎ ಅಂತ ಹೇಳಿದ್ರೆ 1 ಬೈ ಸೈನ್. ಆಗ 1 ಬೈ ಸೈನ್ ಅಂತ ಹೇಳಿದ್ರೆ ಅಭಿಮುಖ ಬೈ ವಿಕರ್ಣ. ಆಗ ಇದನ್ನು ಉಲ್ಟಾ ಬರಿಬೇಕಾದ್ರೆ ವಿಕರ್ಣ ಬೈ ಏನಾಗುತ್ತೆ? ಅಭಿಮುಖ ಬಾಹು ಆಗುತ್ತೆ. ಕೊಸೆಕ್ ಆದಮೇಲೆ ಸೀಕೆಂಟ್, ಇಲ್ಲೇ ಬರ್ದಿ ಸೀಕೆಂಟ್ ಅಂತ ಹೇಳಿದ್ರೆ 1 ಬೈ ಕಾಸ್, ಕಾಸ್ ಅಂತ ಹೇಳಿದ್ರೆ ವಿಕರ್ಣ ಬೈ ಪಾರ್ಶ್ವಬಾಹು ಅಂದರೆ hypotenuse by adjacent. Last one cot theta. Cot theta ಅಂದರೆ ಸೈನ್ ಟ್ಯಾನ್ ಥೀಟಾಕ್ಕೆ ಏನು ಬರೆದಿದ್ರೋ ಅದನ್ನು ಉಲ್ಟಾ ಬರೀರಿ, ಪಾರ್ಶ್ವಬಾಹು ಬೈ ಅಭಿಮುಖ ಬಾಹು, ಅಡ್ಜಸೆಂಟ್ ಬೈ ಆಪೋಸಿಟ್. ಇದನ್ನು ಸ್ವಲ್ಪ ಪ್ರಾಕ್ಟೀಸ್ ಮಾಡಿ ಮಕ್ಕಳೇ. ಪ್ರಾಕ್ಟೀಸ್ ಮಾಡಿದ್ರೆ ಅದನ್ನು ಒಂದು ಮೂರ್ನಾಲ್ಕು ಲೆಕ್ಕಗಳನ್ನ, ಒಂದೊಂದರಲ್ಲಿ ಮೂರ್ನಾಲ್ಕು ಲೆಕ್ಕಗಳನ್ನ ಮಾಡಿ. ಇದರಲ್ಲಿ ತುಂಬ ಲೆಕ್ಕಗಳು ನೀವು ಮಾಡ್ಬೋದಾದಂಥ ಆಲ್ರೆಡಿ ನೀವು ಮನಸ್ಸಿಟ್ಟಿದ್ರೆ ಇಷ್ಟರವರೆಗೆ ಮಾಡಿರ್ತೀರ, ನೀವೇ ಪ್ರಾಕ್ಟೀಸ್ ಪ್ರಾಕ್ಟೀಸ್ ಮಾಡಿ ನೀವೆಲ್ಲ ಪರ್ಫೆಕ್ಟ್ ಆಗಿರ್ತೀರ. ಮಾಡಿದ ಲೆಕ್ಕಗಳನ್ನ ಕಲೀರಿ. ಅದನ್ನು ಕಲಿತಾಗ ನಿಮ್ಗೆ ಈಸಿಯಾಗಿ ನಿಮಗೆ ಪ್ರಾಬ್ಲಮ್ಸನ್ನು ಮಾಡ್ಬೋದು. ಇನ್ನೊಂದು ನೆಕ್ಸ್ಟ್ ಲೆಕ್ಕ.
ಇಲ್ಲಿ ಸೀಕೆಂಟ್ ತೀಟ ಕೊಟ್ಟಿದ್ದಾರೆ ಮಕ್ಕಳೇ, 1 by cos theta equal to ವಿಕರ್ಣ by ಪಾರ್ಶ್ವ ಅಂತ ಹೇಳಿದ್ರೆ ಹೈಪಾಟ್ನೀಸ್ ಬೈ ಅಡ್ಜಸೆಂಟ್ ಆಗುತ್ತೆ. ಆಗ ಅದನ್ನು ಬರ್ಕೊಳ್ಳಿ. ಇದ್ರದ್ದು ಅಡ್ಜಸೆಂಟ್ ಯಾವುದು? ಅಡ್ಜಸೆಂಟ್ ಬಂದು 12 ಆಗುತ್ತೆ. ಇದರಲ್ಲಿ ಹೈಪಾಟ್ನೀಸ್ ಬಂದು 13 ಆಗುತ್ತೆ. 13 ಇಲ್ಲಿ ಬರೀತೀರಾ, ಇಲ್ಲಿ 12 ಬರೀತೀರಾ. ಆಮೇಲೆ 5ನ್ನು ಫೈಂಡ್ ಔಟ್ ಮಾಡ್ತೀರಾ. ಪೈಥಾಗೋರಸ್ನ ಪ್ರಮೇಯ ಅಪ್ಲೈ ಮಾಡಿ AB square equal to 169, ಇದು ಗೊತ್ತಿದೆ. ಸೇಮ್ ಇದೇ ಥರದ ಇನ್ನೊಂದು ಪ್ರಾಬ್ಲಮನ್ನು ನಾವು ಮಾಡಿದ್ದೀವಿ. ಸೊ AB ಎಷ್ಟು ಬರ್ತದೆ? 5 ಬರ್ತದೆ, ಅದನ್ನು ಬರ್ಕೊಳ್ಳಿ. ಆಮೇಲೆ ಸೈನ್ ತೀಟ ಬರ್ಕೊಳ್ಳಿ. ಸೈನ್ ತೀಟಕ್ಕೆ ಗೊತ್ತಿದೆ ನಿಮಗೆ, ಅಭಿಮುಖ ಬಾಹು ಬೈ ವಿಕರ್ಣ ಅಂತ ಬರ್ದಿ 5/13 ಅಂತ ಬರೀ. ಇದಕ್ಕೆ ಅಭಿಮುಖವಾಗಿರುವಂಥದ್ದು 5, ವಿಕರ್ಣ 13. ಸೊ 5/13 ಅಂತ ಬರೀರಿ. ಕಾಸ್ ತೀಟ ಅಂದರೆ ಪಾರ್ಶ್ವಬಾಹು ಬೈ ವಿಕರ್ಣ. ಪಾರ್ಶ್ವ ಅಂತ ಹೇಳಿದ್ರೆ 12, 12/13 ಅಂತೇಳಿ ಅದನ್ನು ಬರೀರಿ. ಈಗ ಕಾಸ್ ತೀಟ, ಸೈನ್ ತೀಟ ಮತ್ತು ಕಾಸ್ ತೀಟ ಕಲ್ತ ಮೇಲೆ ಇದ್ರದ್ದು ಮೇಲಿರೋದು ಮತ್ತು ಇದ್ರದ್ದು ಕೆಳಗಿರೋದನ್ನ ಬರೆದ್ರೆ ಆಯಿತು. ಅಭಿಮುಖ ಬಾಹು ಬೈ ಪಾರ್ಶ್ವಬಾಹು. ಸೊ 5/12, ಇಲ್ಲಿ ನೋಡಿ 5 ಮೇಲಿದ್ದು ಇಲ್ಲಿರುವಂಥ 5 ಇದು ಮತ್ತು ಇದು 12 ಇಲ್ಲಿ ಬರ್ತೀನಿ, 5 ಮತ್ತು 12 ಅಂತ. ಕೊಸೆಕ್ ತೀಟ ಅಂತ ಹೇಳಿದ್ರೆ ಸೈನ್ ತೀಟದ್ದು ಆಪೋಸಿಟ್ ಅನ್ನೋದು, ಇದನ್ನು ತಲೆ ಕೆಳಗಾಗಿ ಬರ್ದು ವಿಕರ್ಣನ ಮೇಲ್ ಬರೆದು ವಿಕರ್ಣ ಮೇಲ್ ಬರೆದು ಏನನ್ನು ಬರೀತೀರ, ಅಭಿಮುಖ ಬಾಹುವನ್ನು ಕೆಳಗೆ ಬರೀತೀರ. ಆಗ ನಮಗೆ ಏನು ಬರ್ತದೆ, 13/5 ಬರ್ತದೆ. ಅದೇ ಥರ ಕಾಟ್ ತೀಟ, ಕಾಟ್ ತೀಟ ಮತ್ತು ಟ್ಯಾನ್ ತೀಟಕ್ಕೂ ಏನಿರ್ತದೆ, ಅವಿನಾಭಾವ ಸಂಬಂಧ. ಇದನ್ನು ಮಾರ್ಕ್ ಮಾಡಿದ್ದೀನಿ ನೋಡಿ. ಇದನ್ನು ಒಂದು ಕಲಿತ್ರೆ ಇನ್ನೊಂದನ್ನು ಈಸಿಯಾಗಿ ಬರಿಬೋದು. ಹೇಳಿದ್ದೀನಿ, ಸೈನ್ ತೀಟ ಕಲಿತ್ರೆ ಕೊಸೆಕ್ ತೀಟ ಬರಿಬೋದು. ಅಂದರೆ ಸೈನ್ ತೀಟದು ವಿಲೋಮನೆ ಕೊಸೆಕ್ ತೀಟ, ಕಾಸ್ ತೀಟದು ವಿಲೋಮನೆ ಸೀಕೆಂಟ್ ತೀಟ, ಟ್ಯಾನ್ ತೀಟದು ವಿಲೋಮನೆ ಕಾಟ್ ತೀಟ. ಅಂದರೆ ಉಲ್ಟಾ ಬರೆಯೋದು ಅಂತ. ಏನು ಸಿಗ್ತದೋ ಸೈನ್ ತೀಟಕ್ಕೆ ಅದರ ಉಲ್ಟಾ ಬರೆದ್ರೆ ಕೊಸೆಕ್ ತೀಟ ಸಿಗುತ್ತೆ ಅಂತ ಅರ್ಥ ಆಯ್ತಲ್ವ? ಇದು ನೀವು ಕಲ್ತಿದ್ದೀರ ಆಲ್ರೆಡಿ, ನಾನು ಇದನ್ನು ಸ್ಟಾರ್ಟಿಂಗ್ ಇಂಟ್ರೊಡಕ್ಷನ್ ಕ್ಲಾಸಲ್ಲೂ ಹೇಳಿದ್ದೀನಿ. ಸೊ ಇಷ್ಟನ್ನು ಕಲಿತ್ರೆ ತ್ರಿಕೋನಮಿತಿಯ ಅನುಪಾತಗಳು, ತ್ರಿಕೋನಮಿತಿ ಅಂದರೆ ಟ್ರಿಗ್ನೋಮೆಟ್ರಿಕ್ ರೇಷಿಯೋ ಅಂತ ಕೇಳ್ತಾರೆ. ಟ್ರಿಗ್ನೋಮೆಟ್ರಿಕ್ ರೇಷಿಯೋ ಅಂದರೆ ಎಲ್ಲವನ್ನು ಕಲಿಬೇಕು. ಒಂದನ್ನು ಸೀಕೆಂಟ್ ತೀಟ ಒಂದು ಕೊಟ್ಟಿದ್ರೆ sine, cos, tan, cot, cosec ಅದನ್ನೆಲ್ಲ ಬರಿಬೇಕು. ಅರ್ಥ ಆಯಿತು ಅಂತ ತಿಳ್ಕೊಳ್ತೀನಿ.